ನಾವು ನಿನ್ನೆ ಮೊನ್ನೆ ಡ್ರಾಫ್ಟ್ ಮಾಡಿದಾಗ ಕೆಲವು ಪ್ರೊವಿಷನ್ಸನ್ನೆಲ್ಲ ದಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅದೆಲ್ಲ ನೋಡಬೇಕಾಗಿತ್ತು ಅದಕ್ಕೋಸ್ಕರ ಅದನ್ನು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು ಇದನ್ನೆಲ್ಲ ಎಕ್ಸಾಮಿನ್ ಮಾಡಿ ಸುಮಾರು ಲಾಗಳು ಆಲ್ರೆಡಿ ಇದ್ದಾವೆ ಅದು ಪೊಲೀಸ್ ಇಲಾಖೆದಿರ್ಬೋದು ಅಥವಾ ಕೋಆಪರೇಟಿವ್ ಇಲಾಖೆನಲ್ಲಿರ್ಬೋದು ಆ ಕಾನೂನುಗಳೆಲ್ಲ ಈಗಾಗಲೇ ಇದ್ದಾವೆ ಅವುಗಳನ್ನು ಯಾವ ರೀತಿ ನಾವು ಈ ಒಂದು ಹೊಸ ಕಾನೂನಿಗೆ ಲಿಂಕ್ ಮಾಡಬಹುದು ಅನ್ನೋದ್ರ ಬಗ್ಗೆ ಕೂಡ ಒಂದಿಷ್ಟು ಎಕ್ಸಾಮ್ ಮಾಡಿ ಅಂತ ಹೇಳಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಬಹುಶಃ ಇವತ್ತು ಸಾಯಂಕಾಲದೊಳಗಾಗಿ ಮಾಡ್ತಾರೆ ಹೌದೌದು ಇನ್ನೆರಡು ಮೂರು ದಿನದಲ್ಲಿ ಫೈನಲೈಸ್ ಆಗ್ಬಹುದು ಆನಂತರ ಆರ್ಡಿನೆನ್ಸ್ ಅಧಿಕಾರಿಗಳು ಮಾಹಿತಿ ಕೊಡ್ಬೇಕಲ್ಲ ಸರ್ ಇದು ಅಧ್ಯಯನ ಮಾಡಿ ಸಾಧಕ ಬಾಧಕಗಳು ಯಾವ್ಯಾವ ಅಂಶಗಳನ್ನು ಅದಕ್ಕೆ ಆಡ್ತಾರೆ ಮಾಡ್ತಾರೆ ಇಲ್ಲ ನಮಗೆ ಈಗಾಗಲೇ ಮುಖ್ಯಮಂತ್ರಿಗಳು ನೆನ್ನೆ ನೆನ್ನೆ ಹೇಳಿದ ಪ್ರಕಾರ ಲಾ ಸೆಕ್ರೆಟರಿಗಳಿಗೆ ಪಾರ್ಲಿಮೆಂಟರಿ ಸೆಕ್ರೆಟರಿಗೆ ಜವಾಬ್ದಾರಿ ಕೊಟ್ಟಿದ್ದಾರೆ ಅವರು ಎಲ್ಲ ಮಾಡ್ತಾರೆ ಫಸ್ಟ್ ವೀಕಲ್ಲಿ ಟೈಮ್ ನಾನು ಹೇಳಕ್ ಹೋಗೋದಿಲ್ಲ ಯಾಕಂದ್ರೆ ನಾನು ಹೇಳಕ್ಕಾಗಲಿಲ್ಲ ಅಂತ ಹೇಳ್ಬಿಟ್ಟು ನೀವು ಕೇಳ್ತೀರ ಆಮೇಲೆ ಮಾಡ್ತಾರೆ ನಮಗೂ ಅಷ್ಟೇ ಆತಂಕನೂ ಇದೆ ಮತ್ತೆ ಜೊತೆಗೆ ನಮಗೂ ಕೂಡ ಬೇಗ ಆಗಬೇಕು ಅನ್ನೋದು ಇದೆ ಸರ್ ಪಾಲಿಸಿ ಮೇಕಿಂಗ್ ಅಲ್ಲಿ ಚಾಲೆಂಜ್ ಏನಿರೋದು ಸರ್ ಈ ಮೂಮೆಂಟ್ಗೆ ನೋಡಿ ಈಗ ನಮಗೆ ಕನ್ಸರ್ನ್ ಇರ್ತಕ್ಕಂಥದ್ದು ಏನು ಜನರನ್ನ ಹೆರಾಸ್ ಮಾಡ್ತಾ ಇದ್ದಾರೆ ಅವ್ರನ್ನ ಹೆರಾಸ್ ಮಾಡೋ ಕಾರಣಕ್ಕಾಗಿ ಜನ ಸೂಸೈಡ್ ಮಾಡ್ಕೊಳ್ತಾ ಇದ್ದಾರೆ ಮನೆ ಬಿಟ್ಟು ಊರು ಬಿಟ್ಟೇ ಹೋಗ್ತಾ ಇದ್ದಾರೆ ಇದು ಇದು ನಿಲ್ಬೇಕಲ್ವಾ ಇದಕ್ಕೆ ಕಾನೂನು ತರಬೇಕು ಮುಖ್ಯವಾಗಿ ಬೇರೆ ಬೇರೆ ರಿಸರ್ವ್ ಬ್ಯಾಂಕ್ನವರು ಇಷ್ಟು ಪರ್ಸೆಂಟೇಜು ನೀವು ಇಂಟ್ರೆಸ್ಟ್ ಚಾರ್ಜ್ ಮಾಡಬೇಕು ಅಂತ ಅವ್ರು ಗೈಡ್ಲೈನ್ ಮಾಡಿರ್ತಾರೆ ಯಾರು ಅನ್ರಿಜಿಸ್ಟರ್ಡ್ ಇದ್ದಾರೆ ಅನ್ರಿಜಿಸ್ಟರ್ಡು ಫೈನಾನ್ಸ್ ಮಾಡೋರು ಇದ್ದಾರೆ ಅವ್ರ ಮೇಲೆ ನಾವು ನಿಗಾಡಬೇಕಲ್ವಾ ಅವ್ರು ಏನು ಬೇಕಾದ್ರೂ ಮಾಡ್ತಾರೆ ಅವ್ರು ಅವರಿಗೆ ಅನ್ರಿಜಿಸ್ಟರ್ಡ್ ಇದ್ದಾರೆ ಅವ್ರಿಗೆ ಯಾರು ಕ್ವಶನ್ ಮಾಡೋದಿಲ್ಲ ಅನ್ನೋ ಥರ ಇದೇ ಈಗ ವಾತಾವರಣ ಅದು ಬದಲಾವಣೆ ಆಗಬೇಕು ಆ ಅನ್ರಿಜಿಸ್ಟರ್ಡ್ ನಾವು ಯಾವ ರೀತಿ ಕ್ರಮ ತಗೋಬೇಕು ಈಗ ನೋಡಿ ನಂದೇ ಕ್ಷೇತ್ರದಲ್ಲಿ ನೆನೆ ದಿವಸ ಒಂದು ಎರಡೂವರೆ ಲಕ್ಷ ಸಾಲ ತಗೊಂಡಿದ್ದಾನೆ ಅದು ಯಾವುದು ಒಂದು ಕಂಪನಿಯಿಂದ ನಾಲ್ಕೂವರೆ ಲಕ್ಷ ವಾಪಸ್ ಕಟ್ಟಿದ್ದಾನೆ ಆಯಿತಾ ಆದರೂ ಹೋಗಿ ಇನ್ನೂ ನೀವು ಕಟ್ಟಬೇಕು ಅಂತೇಳಿ ಇನ್ನೂ ಎಂಬತ್ತು ಸಾವಿರ ಕಟ್ಟಬೇಕು ಅಂತ ಒತ್ತಾಯ ಮಾಡಿದ್ದೀವಿ ಮಾಡಿ ಮನೆಗೆ ಬೀಗ ಹಾಕಿ ಆ ಮನೆ ಮೇಲೆ ಬರೆದಿದ್ದಾರೆ ಈ ಥರ ಇದನ್ನು ಈ ಫೈನಾನ್ಸಿಂದ ಇದಾಗಿರೋದು ಅಂತ ಹೇಳ್ಬಿಟ್ಟು ಬರೆದು ಅವರೆಲ್ಲ ಊರು ಬಿಟ್ಟು ಹೊಟ್ಟಾಗಿದ್ದಾರೆ ನನಗೆ ಗೊತ್ತಾದ ತಕ್ಷಣ ನೆನೆ ಮನೆ ಬಂದು ಪ್ರಜಾವಾಣಿನಲ್ಲಿ ಬಂದಿತ್ತದು ಮತ್ತು ಬೇರೆ ಪೇಪರ್ಸಲ್ಲೂ ಬಂದಿದೆ ಅದನ್ನು ನೋಡಿದ ತಕ್ಷಣ ನಾನು ಡಿ ಸಿ ಅವರಿಗೆ ಎಸ್ ಪಿ ಅವರಿಗೆ ಸೆನ್ಸಿಟೈಸ್ ಮಾಡಿ ಸ್ಥಳಕ್ಕೆ ಕಳಿಸಿ ಅವ್ರು ಯಾರು ಏನು ಅಂತ ವಿಚಾರ ಮಾಡಿ ಅವ್ರ ಮೇಲೆ ಕ್ರಮ ಅಂತ ಎಫ್ ಐ ಆರ್ ಮಾಡಿ ಅವ್ರನ್ನ ಅರೆಸ್ಟ್ ಮಾಡಿಸಿ ಅವರು ಯಾರು ಮನೆ ಬಿಟ್ಟು ಹೋಗಿದ್ದಾರೋ ಅವರು ವಾಪಸ್ ಬಂದಿದ್ದಾರೆ ಆ ಮನೆಯನ್ನೆಲ್ಲ ನಿನ್ನೆ ಪೇಂಟ್ ಮಾಡಿ ಅದಕ್ಕೆಲ್ಲ ರಿಪೇರಿ ಮಾಡಿಸಿ ಅವ್ರಿಗೆ ವಾಪಸ್ಸು ಮನೆ ಕೊಡಿಸಿದ್ದೀವಿ ಈಗ ನಾನು ಆ್ಯಕ್ಚುಲಿ ಈಗ ಹೋಗ್ತಾ ಇದ್ದೀನಿ ಅದನ್ನ ನೋಡಕ್ಕೆ ಹೋಗ್ತಿದ್ವಿ ಇಂತ ಅನೇಕ ಉದಾಹರಣೆಗಳಿದಾವೆ ಸೂಸೈಡ್ ಮಾಡ್ಕೊಂಡಿರೋರು ಎಷ್ಟು ಜನ ಇದ್ದಾರೆ ಅದೆಲ್ಲ ಅದನ್ನ ನಿಲ್ಲಿಸ್ಬೇಕ ಬೇಡವ ನಾವು ಅದಕ್ಕೆ ಕಾನೂನು ಬೇಕು ಮುಖ್ಯವಾಗಿ ಡೆಟರೆಂಟ್ ಏನು ಅದನ್ನ ಕೊವೆರ್ಸಿವ್ ಆಕ್ಷನ್ ತಗೋಬೇಕು ಅಂತ ನಾವು ಮಾಡಬೇಕಾಗಿತ್ತು ಅದು ಕೂಡ ಯೋಚನೆ ಮಾಡ್ತಾ ಇದೀವಿ ಅದು ಬೇರೆ ವಿಚಾರ ಐವತ್ತೊಂಬತ್ತು ಸಾವಿರ ಕೋಟಿ ಈಗ ಇದೆ ಸಾಲ ಕೊಟ್ಟಿರೋದು ಅದರಲ್ಲಿ ನಾವು ಎಷ್ಟು ಯಾವುದನ್ನು ನಾವು ಹಣಕಾಸಿನ ಪರಿಸ್ಥಿತಿ ನೋಡಿ ಅದೇ ಅದ್ರ ಬಗ್ಗೆ ನಾವು ಹೆಚ್ಚು ಹೊತ್ತು ಕೊಡೋಕ್ಕೆ ಹೋಗಿಲ್ಲ ಇದು ಈ ಕಾನೂನು ತಂದು ಇದನ್ನು ಕಂಟ್ರೋಲ್ ಮಾಡಬೇಕು ಆಗಿ ಹೆರಾಸ್ಮೆಂಟ್ ಕಂಟ್ರೋಲ್ ಮಾಡೋದ್ರ ಬಗ್ಗೆ ಯತ್ನ ಮಾಡ್ತಾರೆ ಎಮ್ ಎಫ್ ಐಗಳು ಕೂಡ ಕೋರ್ಟ್ಗೆ ಹೋಗುವಂಥ ಚಾನ್ಸಸ್ ಅಲ್ಲ ಅವ್ರು ಹೋಗೇ ಹೋಗ್ತಾರೆ ಅವ್ರು ಹೋಗದೆ ಇರುವಂಥ ಕಾನೂನು ಮಾಡಬೇಕಲ್ಲ ನಾವು ಅವ್ರು ಹೋಗ್ತಾರೆ ಕಾನೂನಿನಲ್ಲಿ ಏನಾದರೂ ಒಂದು ವೀಕ್ ಪಾಯಿಂಟ್ ಇದ್ದರೆ ಅದು ಹಿಡ್ಕೊಂಡು ಹೋಗ್ತಾರೆ ಅದನ್ನು ನಾವು ಚರ್ಚೆ ಮಾಡಿದ್ದೀವಿ ಅವರು ಹೋಗಿ ಸ್ಟೇ ತೊಗೊಳ್ಳೋಂಥ ಸಾಧ್ಯತೆಗಳು ಕೂಡ ಇರ್ತವೆ ಅಂತ ಹಿಂದೆಲ್ಲ ಬೇರೆ ಬೇರೆ ರಾಜ್ಯದಲ್ಲಾಗಿದೆ ಆದರೂ ಅಸ್ಸಾಂನಲ್ಲಿ ಆಂಧ್ರ ಪ್ರದೇಶದಲ್ಲಿ ಅಲ್ಲೆಲ್ಲ ಕಾನೂನು ಮಾಡಿದ್ದಾರೆ ಅದನ್ನು ತರಿಸ್ಕೊಂಡಿದ್ದೇವೆ ಅದನ್ನು ನೋಡಿ ನಾವು ತೀರ್ಮಾನ ಮಾಡ್ತೀವಿ